ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಇತಿಹಾಸ, ಭಾರತ ಇತಿಹಾಸ ಮತ್ತು ಸಂಸ್ಕೃತಿಯಲ್ಲಿ ಮುಖ್ಯವಾದ ಪ್ರಶ್ನೆಗಳ ಪಾಯಿಂಟ್ಸ್ಗಳನ್ನು ತಿಳಿತಾ ಹೋಗುವಂಥದ್ದು. ಈಗಾಗಲೇ ನಾನು ಮುಖ್ಯವಾದ ಪ್ರಶ್ನೆಗಳ ವಿವರಣೆಯನ್ನು, ಮುಖ್ಯವಾದ ಪ್ರಶ್ನೆಗಳನ್ನೆಲ್ಲ ತಿಳಿಸ್ಕೊಟ್ಟಿದ್ದೆ. ಅದನ್ನು ನನ್ನ ಹಳೆಯ ವೀಡಿಯೋಸ್ನಲ್ಲಿ ಇರ್ತದೆ, ಅದನ್ನು ನೋಡ್ಕೊಳ್ಳಿ ನೀವು. ಇವತ್ತಿನಿಂದ ನಾನು ಪಾಯಿಂಟ್ಸ್ಗಳನ್ನೆಲ್ಲ ನಿಮಗೆ ಹೇಳ್ತಾ ಹೋಗುವಂಥದ್ದು. ಅಭ್ಯಾಸವನ್ನು ಆರಂಭ ಮಾಡಬೇಕಾದ್ರೆ ನಾವು ಪಾಯಿಂಟ್ಸ್ ಬುಕ್ಕನ್ನು ಮಾಡೋದು ತುಂಬಾ ಅಗತ್ಯ ಸ್ನೇಹಿತರೆ. ಪಾಯಿಂಟ್ಸ್ ಬುಕ್ಕನ್ನು ಮಾಡಿಕೊಂಡ್ರೆ ತುಂಬಾ ಸುಲಭ ಆಗ್ತದೆ. ಇವಾಗ ನೀವು ಆ ಪಾಯಿಂಟ್ಸ್ ಬುಕ್ಕನ್ನು ಮಾಡಿಕೊಂಡ್ರೆ ಪರೀಕ್ಷೆ ಸಮಯದಲ್ಲಿ ನಿಮಗೆ ಯಾವುದೇ ಕಷ್ಟ ಆಗೋದಿಲ್ಲ. ಈ ಪಾಯಿಂಟ್ಸ್ ಬುಕ್ಕನ್ನು ಮಾಡುವಂಥದ್ದು ಹೇಗೆ ಅಂದರೆ, ಒಂದು ಪುಸ್ತಕವನ್ನು ಮಾಡ್ಕೊಳ್ಳಿ. ಈಗ ನಿಮಗೆ ರಫ್ ಬುಕ್ ಅಂತ ಹತ್ತು ರೂಪಾಯಿಗೆ ರಫ್ ಬುಕ್ಗಳು ಸಿಗ್ತದೆ. ಇಲ್ಲದಿದ್ದರೆ ಒಂದು ಪೇಪರ್ ಶೀಟಲ್ಲಿ ಆದರೂ ಕೂಡ ಬರ್ಕೊಳ್ಳಿ. ಒಂದು ಪ್ರಶ್ನೆಯನ್ನು ಬರ್ಕೊಂಡು ಅದಕ್ಕೆ ಅದಕ್ಕೆ ಬರುವಂತಹ ಪಾಯಿಂಟ್ಸ್ಗಳನ್ನು ಬರ್ಕೊಳ್ಳಿ ಅಷ್ಟೇ. ಇವಾಗ ಓದುವಂಥದ್ದಲ್ಲ, ಪಾಯಿಂಟ್ಸ್ಗಳನ್ನು ಬರ್ಕೊಳ್ಳುವಂಥದ್ದು. ಆ ಪಾಯಿಂಟ್ಸ್ಗಳನ್ನು ಬರ್ಕೊಂಡು ಬರ್ಕೊಂಡು ಬರ್ಕೊಳ್ಬೇಕಾದ್ರೆ ಆ ಪಾಯಿಂಟ್ಸ್ಗಳನ್ನು ಹೇಳ್ತಾ ಹೇಳ್ತಾ ಬರೆಯಬೇಕು. ಆವಾಗ ಏನಾಗ್ತದೆ ಅಂದರೆ ನಿಮಗೆ ಆ ಒಂದು ಓದು ಓದಿದ ರೀತಿಯಲ್ಲಿ ಕೂಡ ಆಗ್ತದೆ, ಆ ಓದಿದ್ದು ಕೂಡ ನೆನಪಲ್ಲಿರಲಿಕ್ಕೂ ಕೂಡ ಸಹಾಯ ಆಗ್ತದೆ. ಪಾಯಿಂಟ್ಸ್ಗಳನ್ನಷ್ಟೇ ಹೇಳ್ತಾ ಹೋಗ್ತೇನೆ. ಇಲ್ಲಿ ನಾನು ವಿವರಣೆಯನ್ನು ನಂತರ, ಪಾಯಿಂಟ್ಸ್ಗಳನ್ನು ಎಲ್ಲ ಹೇಳಿದ ನಂತರದಲ್ಲಿ ನಾನು ವಿವರಣೆಯನ್ನು ಕೂಡ ತಿಳಿಸ್ತಾ ಹೋಗ್ತೇನೆ. ಈಗ ಆರಂಭದಿಂದ ಅಭ್ಯಾಸವನ್ನು ಮಾಡ್ತಾ ಹೋಗುವಂಥದ್ದು. ಮೊದಲಿಗೆ ನೀವು ಓದ್ಕೊಳ್ಬೇಕಾಗಿರುವಂಥದ್ದು ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ, ಪ್ರತಿ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳುವಂತಹ ಪ್ರಶ್ನೆ ಅಂತ ಹೇಳ್ಬೋದು. ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆ ಅಥವಾ ಇತಿಹಾಸದ ವ್ಯಾಪ್ತಿ. ಅದು ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ನೀವು ನೋಡಿದರೆ ಇತಿಹಾಸದ ಅಧ್ಯಯನದ ಬಗ್ಗೆ, ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆಯನ್ನು ಅವರು ಕೇಳ್ತಾರೆ. ಅದರಿಂದ ಮೊದಲಿಗೆ ನಾವು ಕಲಿಬೇಕಾಗಿರುವಂಥದ್ದು ಇತಿಹಾಸ, ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆಯನ್ನು ನೋಡುವ. ನೀವು ಪುಟ ಸಂಖ್ಯೆ ಒಂದಕ್ಕೆ ಬನ್ನಿ. ಪುಟ ಸಂಖ್ಯೆ ಒಂದರಲ್ಲಿ ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆಯನ್ನು ಅವರು ಕೊಟ್ಟಿದ್ದಾರೆ. ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆಯಲ್ಲಿ ಅವರು ಯಾವುದೇ ರೀತಿಯಲ್ಲಿ ಪಾಯಿಂಟ್ಸ್ ರೀತಿಯಲ್ಲಿ ಕೊಡಲಿಲ್ಲ. ನಾನು ಪಾಯಿಂಟ್ಸ್ಗಳನ್ನು ಹೇಳ್ತಾ ಹೋಗ್ತೇನೆ, ನೀವು ಅದನ್ನು ಬರ್ಕೊಳ್ಳಿ ಅಥವಾ ನಾನು ಹೇಳಿರುವಂತಹ ಪಾಯಿಂಟ್ಸ್ಗಳನ್ನು ನೀವು ರಿಪೀಟ್ ಮಾಡಿ. ಇದರಲ್ಲಿ ಇತಿಹಾಸದ ವ್ಯಾಪ್ತಿಯನ್ನು ಕೂಡ ಹೇಳ್ತೇನೆ. ಇದು ಕೂಡ ಐದು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ, ಇತಿಹಾಸದ ವ್ಯಾಪ್ತಿ. ಮೊದಲಿಗೆ ನಾವು ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆಯನ್ನು ನಾನು ಹೇಳ್ತಾ ಹೋಗ್ತೇನೆ. ಪಾಯಿಂಟ್ಸ್. ಇತಿಹಾಸದ ಪ್ರಾಮುಖ್ಯತೆಯನ್ನು ನಾವು ಬರಿಬೇಕಾಗುವಂತಹ ಮೊದಲು ಇತಿಹಾಸದ ಅರ್ಥವನ್ನು ನೀವು ಬರಿಬೇಕು.
ಮೊದಲಿಗೆ ಸ್ವಲ್ಪದಾಗಿ ಪೀಠಿಕೆಯನ್ನು ಬರೀಬೇಕು. ನಿಮ್ಮ ಉತ್ತರ ಪತ್ರಿಕೆಯಲ್ಲಿ ಸ್ವಲ್ಪ ಒಂದು ವಿವರಣೆ. ಇತಿಹಾಸ ಎನ್ನುವಂಥದ್ದು ಗತಕಾಲದ ಕಾಲದ ಬಗ್ಗೆ ತಿಳಿಯುವಂಥದ್ದು. ನಾವು ಹಿಂದಿನ ಕಾಲದ ಎಲ್ಲ ಆಗುಹೋಗುಗಳ ಬಗ್ಗೆ, ಆಡಳಿತದ ಬಗ್ಗೆ, ಅಲ್ಲಿನ ಒಂದು ರೀತಿ ನೀತಿಗಳ ಬಗ್ಗೆ ತಿಳ್ಕೊಂಡ್ರೆ ನಮಗೆ ಇಂದಿನ ಒಂದು ಯುಗದಲ್ಲಿ ಬೇಕಾದ ರೀತಿಯಲ್ಲಿ ನಡೆಸಿಕೊಂಡು ಹೋಗಲಿಕ್ಕೆ ಅಥವಾ ಒಂದು ಅದನ್ನು ಸರಿ ಮಾಡಿಕೊಂಡು ಹೋಗಲಿಕ್ಕೆ ಸಹಾಯ ಆಗ್ತದೆ. ಇತಿಹಾಸ ತುಂಬಾ ಅಗತ್ಯ ಎನ್ನುವಂಥ ಯಾವುದೇ ಒಂದು ನಿಮಗೆ ಏನು ಒಂದು ವಿವರಣೆ ಕೊಡಲಿಕ್ಕೆ ಸಾಧ್ಯ, ಆ ವಿವರಣೆಯನ್ನು ಒಂದು ಪೀಠಿಕೆಯಲ್ಲಿ ಬರೆಯಿರಿ. ಅದ ನಂತರ ಇತಿಹಾಸದ ಅರ್ಥವನ್ನು ಬರೆಯಿರಿ. ಇತಿಹಾಸ ಅಂದರೆ ಏನು? ಇತಿಹಾಸ ಅಂದರೆ ಗತಕಾಲದ ವಿಚಾರಗಳ ಬಗ್ಗೆ ಅಧ್ಯಯನವನ್ನು ಮಾಡುವಂಥದ್ದೇ ಇತಿಹಾಸದ ಅಧ್ಯಯನ ಎನ್ನುವಂಥ ಅರ್ಥವನ್ನು ಬರೆಯಿರಿ. ನಂತರ ಇತಿಹಾಸದ ಪ್ರಾಮುಖ್ಯತೆ ಏನು, ಇತಿಹಾಸವನ್ನು ನಾವು ಯಾಕೆ ಓದಬೇಕು ಎನ್ನುವಂಥದ್ದನ್ನು ನಾನು ಪಾಯಿಂಟ್ಸ್ ಹೇಳ್ತಾ ಹೋಗ್ತೇನೆ, ಅದನ್ನು ಬರ್ಕೊಳ್ಳಿ. ಒಂದನೇ ಪಾಯಿಂಟ್, ಇತಿಹಾಸವು ಜಾಗತಿಕ ಕಾನೂನಿನ ಅರಿವನ್ನು ಬಿಚ್ಚಿಡುತ್ತದೆ ಅಥವಾ ತಿಳಿಸುತ್ತದೆ ಅಂತ ಆಗ್ಬೋದು. ಇತಿಹಾಸವು ಮೊದಲನೇ ಪಾಯಿಂಟ್, ಫಸ್ಟ್ ಪಾಯಿಂಟ್, ಇತಿಹಾಸವು ಜಾಗತಿಕ ಕಾನೂನಿನ ಅರಿವನ್ನು ಕೊಡ್ತದೆ. ಜಾಗತಿಕ ಕಾನೂನಿನ ಅರಿವನ್ನು ಕೊಡ್ತದೆ. ಬರಿತಾ ಇದ್ದೀರಲ್ವ? ಇತಿಹಾಸವು ಜಾಗತಿಕ ಕಾನೂನಿನ ಅರಿವನ್ನು ಕೊಡ್ತದೆ. ಎರಡು, ಮಾನವ ಇತಿಹಾಸದ ತತ್ವಗಳನ್ನು ಪೂರ್ವ ನಿರ್ಣಯಿಸ್ತದೆ. ಮಾನವ ಇತಿಹಾಸದ ತತ್ವಗಳನ್ನು ಪೂರ್ವ ನಿರ್ಣಯಿಸ್ತದೆ ಅಂದರೆ ಹಿಂದಿನ ಕಾಲದಲ್ಲಿರುವಂತಹ ಒಂದು ತತ್ವಗಳನ್ನೆಲ್ಲ ನಮಗೆ ತಿಳಿಸ್ಕೊಡ್ತದೆ, ನಿರ್ಣಯವನ್ನು ಹೇಳಿಕೊಡ್ತದೆ ಅಂತ. ಮೊದಲನೇ ಪಾಯಿಂಟ್, ಇತಿಹಾಸವು ಜಾಗತಿಕ ಕಾನೂನಿನ ಅರಿವನ್ನು ಬಿಚ್ಚಿಡುತ್ತದೆ, ಮಾನವ ಇತಿಹಾಸದ ತತ್ವಗಳನ್ನು ಪೂರ್ವ ನಿರ್ಣಯಿಸ್ತದೆ. ಎರಡನೇ ಪಾಯಿಂಟ್, ಮಾನವ ಇತಿಹಾಸದ ತತ್ವಗಳನ್ನು ಪೂರ್ವ ನಿರ್ಣಯಿಸ್ತದೆ. ಜಗತ್ತಿನ ವಿಶ್ವಾಸದೊಂದಿಗೆ ಮಾನವನ ಇತಿಹಾಸ ಸಂವಾದವನ್ನು ಅರ್ಥ ಮಾಡಿಸ್ತದೆ. ಮೂರನೇ ಪಾಯಿಂಟ್, ಜಗತ್ತಿನ ಒಂದು ವಿಶ್ವಾಸದ ಜೊತೆಗೆ ಮಾನವ ಏನು ಮಾಡ್ತಾನೆ? ಇತಿಹಾಸ ಸಂವಾದವನ್ನು ಅರ್ಥ ಮಾಡಿಸ್ತಾನೆ. ಜಗತ್ತಿನ ಒಂದು ವಿಶ್ವಾಸದೊಂದಿಗೆ, ಈ ಜಗತ್ತಿನ ಒಂದು ವಿಶ್ವಾಸದೊಂದಿಗೆ ಮಾನವ ಇತಿಹಾಸ ಸಂವಾದವನ್ನು ಅರ್ಥ ಮಾಡಿಸುವಂಥದ್ದು ಮೂರನೇ ಪಾಯಿಂಟ್. ನಾಲ್ಕನೇ ಪಾಯಿಂಟ್, ಓದುಗನಿಗೆ ವೈಚಾರಿಕ ತೃಪ್ತಿಯನ್ನು ನೀಡ್ತದೆ. ಈಗ ನಾವು ಇತಿಹಾಸ ಹಿಂದಿನ ಕಾಲದಲ್ಲಿ ಆದಂಥ ಒಂದು ದೇವಾಲಯದ ಬಗ್ಗೆ ಇರ್ಬೋದು, ಒಂದು ಅರಮನೆಯ ಬಗ್ಗೆ ಒಂದು ಪುಸ್ತಕ ಇದೆ ಅಂತ ಆದರೆ ಅದನ್ನು ಓದ್ತಾ ಓದ್ತಾ ನಮಗೆ ಏನಾಗ್ತದೆ, ಒಂದು ವೈಚಾರಿಕ ತೃಪ್ತಿಯಾ, ನಾನು ಅದನ್ನೆಲ್ಲ ಓದಿ ಹೋ ಹಾಗೊಂದಿತ್ತಾ, ಆ ರೀತಿ ಅರಮನೆ ಇತ್ತಾ ಎನ್ನುವಂಥ ಒಂದು ವೈಚಾರಿಕ ತೃಪ್ತಿ ನಮ್ಮಲ್ಲಿ ಬರ್ತದೆ. ಈಗ ನಾಲ್ಕು ಪಾಯಿಂಟ್ಸ್ ಆಯಿತು. ಆರಂಭದಿಂದ ಪಾಯಿಂಟ್ಸ್ ಜೊತೆಗೆ ಹೇಳ್ತಾ ಹೋಗ್ತಾನೆ. ಮೊದಲ ಪಾಯಿಂಟ್, ಇತಿಹಾಸವು ಜಾಗತಿಕ ಕಾನೂನಿನ ಅರಿವನ್ನು ಕೊಡ್ತದೆ.
ಪಾಯಿಂಟ್ ಎರಡು, ಮಾನವ ಇತಿಹಾಸದ ತತ್ವಗಳನ್ನು ಪೂರ್ವ ನಿರ್ಣಯಿಸ್ತದೆ. ಮಾನವ ಇತಿಹಾಸದ ತತ್ವಗಳನ್ನು ಪೂರ್ವ ನಿರ್ಣಯಿಸ್ತದೆ. ಮೂರು, ಜಗತ್ತಿನ ವಿಶ್ವಾಸದೊಂದಿಗೆ ಮಾನವ ಇತಿಹಾಸ ಸಂವಾದವನ್ನು ಅರ್ಥ ಮಾಡಿಸುವುದು. ಮಾನವ ಇತಿಹಾಸ ಸಂವಾದವನ್ನು ಅರ್ಥ ಮಾಡಿಸುವುದು. ನಾಲ್ಕನೇ ಪಾಯಿಂಟ್, ಓದುಗನಿಗೆ ವೈಚಾರಿಕ ಪ್ರ ತೃಪ್ತಿಯನ್ನು ನೀಡ್ತದೆ. ಓದುಗರಿಗೆ ಓದುಗನಿಗೆ ವೈಚಾರಿಕ ತೃಪ್ತಿಯನ್ನು ನೀಡ್ತದೆ. ಐದನೇ ಪಾಯಿಂಟ್, ಪ್ರಸ್ತುತ ಕಾಲದ ಬಗ್ಗೆ ಉತ್ತಮ ತಿಳುವಳಿಕೆಯನ್ನು ನೀಡ್ತದೆ. ಈಗಿನ ಒಂದು ಪ್ರಸ್ತುತ ಕಾಲದ ಬಗ್ಗೆ ತಿಳುವಳಿಕೆಯನ್ನು ಅದು ನೀಡ್ತದೆ. ಆರನೇ ಪಾಯಿಂಟ್, ಭವಿಷ್ಯದ ಕಾಲದ ಬಗ್ಗೆ ಅತ್ಯುತ್ತಮ ಸಲಹೆಗಳನ್ನು ಒದಗಿಸ್ತದೆ. ಭವಿಷ್ಯದ ಬಗ್ಗೆ ಸಲಹೆಯನ್ನು ಕೊಡ್ತದೆ ಅಂತ ಸಿಂಪಲ್ ಆಗಿ ಒಂದು ಪಾಯಿಂಟ್ಸನ್ನು ಹಾಕ್ಬೋದು. ಭವಿಷ್ಯದ ಬಗ್ಗೆ ಸಲಹೆಯನ್ನು ನೀಡ್ತದೆ. ಆರು ಪಾಯಿಂಟ್ ಆಯಿತು. ಏಳನೇ ಪಾಯಿಂಟ್, ಅನುಭವವನ್ನು ಹೆಚ್ಚಿಸ್ತದೆ. ಏಳನೇ ಪಾಯಿಂಟ್, ಅನುಭವಗಳನ್ನು ಹೆಚ್ಚಿಸ್ತದೆ. ಎಂಟನೇ ಪಾಯಿಂಟ್, ಮನುಷ್ಯರು ತಮ್ಮ ಸಮಾಜದ ಭವಿಷ್ಯದ ಬಗ್ಗೆ ಮನುಷ್ಯರು ಮತ್ತು ಸಮಾಜದ ಭವಿಷ್ಯದ ಬಗ್ಗೆ ಜನರು ಹೇಗೆ ಸ್ಪಂದಿಸುತ್ತಾರೆ ಎಂಬುದನ್ನು ತಿಳಿಸ್ತದೆ. ಮನುಷ್ಯರು ಮತ್ತು ಸಮಾಜ, ಈ ಒಂದು ಮನುಷ್ಯ ಮತ್ತು ಸಮಾಜ ಭವಿಷ್ಯದ ಬಗ್ಗೆ ಹೇಗೆ ಸ್ಪಂದಿಸ್ತಾನೆ, ಇನ್ನು ಹೇಗೆ ಸ್ಪಂದಿಸುವ ಎನ್ನುವಂಥದ್ದು ಬಗ್ಗೆ ತಿಳಿಸ್ಕೊಡ್ತದೆ. ಒಂಬತ್ತನೇ ಪಾಯಿಂಟ್, ವ್ಯಕ್ತಿಯ ಬುದ್ಧಿವಂತಿಕೆ ಮತ್ತು ಚಿಂತನೆಯನ್ನು ಹೆಚ್ಚಿಸ್ತದೆ. ಒಂಬತ್ತನೇ ಪಾಯಿಂಟ್, ಒಬ್ಬ ವ್ಯಕ್ತಿಯ ಬುದ್ಧಿವಂತಿಕೆ ಮತ್ತು ಚಿಂತನೆಯನ್ನು ಹೆಚ್ಚಿಸ್ತದೆ. ಹತ್ತನೇ ಪಾಯಿಂಟ್, ವಿವೇಚನಾಶೀಲತೆಯ ಶಕ್ತಿಯನ್ನು ಹೆಚ್ಚಿಸ್ತದೆ. ವಿವೇಚನಾಶೀಲತೆಯನ್ನು ನೀಡ್ತದೆ. ವಿವೇಚನಾಶೀಲತೆಯನ್ನು ನೀಡ್ತದೆ. ಹತ್ತನೇ ಪಾಯಿಂಟ್. ಹನ್ನೊಂದನೆಯ ಪಾಯಿಂಟ್, ಒಬ್ಬ ವ್ಯಕ್ತಿಯು ಸತ್ಯವನ್ನು ಅರಿಯಲು ಸಹಾಯ ಮಾಡ್ತದೆ. ಯಾವುದು? ಇತಿಹಾಸ. ಅದನ್ನು ವಿವರಿಸಬೇಕಾದ್ರೆ ಇತಿಹಾಸ ಅಂತ ವಿವರಿಸ್ತಾ ಹೋಗಿ. ಇಲ್ಲಿ ಹನ್ನೊಂದನೇ ಪಾಯಿಂಟ್ಸ್ ಯಾವುದು ಬರ್ತದೆ? ವ್ಯಕ್ತಿಯ ವ್ಯಕ್ತಿಯು ಸತ್ಯವನ್ನು ಅರಿಯಲು ಅದು ಸಹಾಯ ಮಾಡ್ತದೆ. ಹನ್ನೆರಡು, ಗತಕಾಲದ ಚರಿತ್ರೆಯನ್ನು ರಚಿಸಲಿಕ್ಕೆ, ಈಗ ಹೋ ಆಗಿ ಹೋದಂತಹ ಘಟನೆಗಳ ಬಗ್ಗೆ ಒಂದು ಕತೆ ಬರೀಲಿಕ್ಕೆ ಸಹಾಯ ಮಾಡ್ತದೆ. ಗತಕಾಲದ ಚರಿತ್ರೆಯನ್ನು ರಚಿಸಲು ಸಹಾಯ ಮಾಡ್ತದೆ. ಹದಿಮೂರನೇ ಪಾಯಿಂಟ್, ಒಳ್ಳೆಯ ತೀರ್ಮಾನಗಳನ್ನು ತೆಗೆದುಕೊಳ್ಳಲಿಕ್ಕೆ ಸಹಾಯ ಮಾಡ್ತದೆ. ಇತಿಹಾಸವನ್ನು ಓದುವುದರಿಂದ ನಮಗೆ ಏನು ಮಾಡ್ತದೆ ಅದು ಅಂದರೆ ಒಳ್ಳೆಯ ತೀರ್ಮಾನವನ್ನು ತೆಗೆದುಕೊಳ್ಳಿಕ್ಕೆ ನಮಗೆ ಶಕ್ತಿ ಬರ್ತದೆ. ಯಾಕಂದರೆ ಹಿಂದಿನ ಕಾಲದ ಬಗ್ಗೆ ಎಲ್ಲ ನಾವು ನೋಡಿದಾಗ ನಮಗೆ ಅನಿಸ್ತದೆ ಯಾವ ರೀತಿ ಆಡಳಿತ ಮಾಡಬೇಕು, ಯಾವ ರೀತಿ ಆಡಳಿತ ಮಾಡಿದರೆ ಮೋಸ ಆಗ್ತದೆ, ಯಾವ ರೀತಿ ಆಡಳಿತ ಮಾಡಿದರೆ ನಾವು ಕ್ಷೀಣಿಸ್ತಾ ಹೋಗ್ತದೆ ಎನ್ನುವಂಥದ್ದೆಲ್ಲ ಅರಿವಾದಾಗ ನಾವೇನು ಮಾಡ್ತೇವೆ, ಒಳ್ಳೆಯ ತೀರ್ಮಾನವನ್ನು ತಗೊಳ್ತೇವೆ ಅಲ್ವಾ?
ಒಳ್ಳೆಯ ತೀರ್ಮಾನವನ್ನು ತೆಗೆದುಕೊಳ್ಳಿಕ್ಕೂ ಕೂಡ ಸಹಾಯ ಆಗ್ತದೆ. ಒಟ್ಟು ಹದಿಮೂರು ಪಾಯಿಂಟ್ಸ್ ನನಗೆ ಸಿಕ್ಕಿದೆ. ಆ ಹದಿಮೂರು ಪಾಯಿಂಟ್ಸನ್ನು ಮತ್ತೊಮ್ಮೆ ಹೇಳ್ತಾ ಹೋಗ್ತೇನೆ, ಬರ್ಕೊಳ್ಳಿ. ನೀವು ಕೂಡ ಪ ಅದನ್ನು ಬಾಯಲ್ಲಿ ಹೇಳ್ಕೊಳ್ಳಿ, ರಿಪೀಟ್ ಮಾಡಿ ಅದನ್ನು, ಪಾಯಿಂಟ್ಸನ್ನು. ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆ. ಇತಿ ಮೊದಲನೇ ಪಾಯಿಂಟ್, ಇತಿಹಾಸವು ಜಾಗತಿಕ ಕಾನೂನಿನ ಅರಿವನ್ನು ನೀಡ್ತದೆ. ಜಾಗತಿಕ ಕಾನೂನಿನ ಅರಿವನ್ನು ನೀಡ್ತದೆ. ಎರಡನೇ ಪಾಯಿಂಟ್, ಮಾನವ ಇತಿಹಾಸದ ತತ್ವಗಳನ್ನು ಪೂರ್ಣ ನಿರ್ಣಯಿಸ್ತದೆ. ಮಾನವ ಇತಿಹಾಸದ ತತ್ವಗಳನ್ನು ಪೂರ್ವ ನಿರ್ಣಯಿಸ್ತದೆ. ಮೂರನೇ ಪಾಯಿಂಟ್, ಜಗತ್ತಿನ ವಿಶ್ವಾಸದೊಂದಿಗೆ ಮಾನವ ಇತಿಹಾಸ ಸಂವಾದವನ್ನು ಏರ್ಪಡಿಸ್ತದೆ. ಜಗತ್ತಿನ ವಿಶ್ವಾಸದೊಂದಿಗೆ ಮಾನವ ಇತಿಹಾಸ ಸಂವಾದವನ್ನು ಏರ್ಪಡಿಸ್ತದೆ. ನಾಲ್ಕನೇ ಪಾಯಿಂಟ್, ಓದುಗನಿಗೆ ವೈಚಾರಿಕ ತೃಪ್ತಿಯನ್ನು ನೀಡ್ತದೆ. ಏನು ನೀಡ್ತದೆ? ಓದುಗನಿಗೆ ವೈಚಾರಿಕ ತೃಪ್ತಿಯನ್ನು ನೀಡ್ತದೆ. ಐದನೇ ಪಾಯಿಂಟ್, ಪ್ರಸ್ತುತ ಕಾಲದ ಬಗ್ಗೆ ಉತ್ತಮ ತಿಳುವಳಿಕೆಯನ್ನು ನೀಡ್ತದೆ. ಪ್ರಸ್ತುತ ಕಾಲದ ಬಗ್ಗೆ ಉತ್ತಮ ತಿಳುವಳಿಕೆ ನೀಡ್ತದೆ. ಆರನೇ ಪಾಯಿಂಟ್, ಭವಿಷ್ಯದ ಕಾಲದ ಬಗ್ಗೆ ಅತ್ಯುತ್ತಮ ಸಲಹೆಯನ್ನು ಒದಗಿಸ್ತದೆ. ಏನು ಒದಗಿಸ್ತದೆ? ಭವಿಷ್ಯದ ಕಾಲದ ಬಗ್ಗೆ ಅತ್ಯುತ್ತಮ ಸಲಹೆಯನ್ನು ಒದಗಿಸ್ತದೆ. ಏಳನೇ ಪಾಯಿಂಟ್, ಅನುಭವಗಳನ್ನು ಹೆಚ್ಚಿಸ್ತದೆ. ನಮ್ಮ ಅನುಭವಗಳನ್ನು ಹೆಚ್ಚಿಸುವಂಥ ಕೆಲಸ ಮಾಡ್ತದೆ, ಅನುಭವಗಳನ್ನು ಹೆಚ್ಚಿಸುತ್ತದೆ. ಎಂಟನೇ ಪಾಯಿಂಟ್, ಮನುಷ್ಯರು ಮತ್ತು ಸಮಾಜದ ಮನುಷ್ಯರು ಮತ್ತು ಸಮಾಜದ ಭವಿಷ್ಯದ ಬಗ್ಗೆ ಜನರು ಹೇಗೆ ಸ್ಪಂದಿಸ್ತಾರೆ ಎಂಬುದನ್ನು ತಿಳಿಸ್ತದೆ. ಮನುಷ್ಯರು ಮತ್ತು ಸಮಾಜ ಭವಿಷ್ಯದ ಬಗ್ಗೆ ಜನರು ಹೇಗೆ ಸ್ಪಂದಿಸ್ತಾರೆ ಎನ್ನುವುದನ್ನು ತಿಳಿಸ್ತದೆ. ಒಂಬತ್ತನೇ ಪಾಯಿಂಟ್, ವ್ಯಕ್ತಿಯ ಬುದ್ಧಿವಂತಿಕೆ ಮತ್ತು ಚಿಂತನೆಯನ್ನು ಹೆಚ್ಚಿಸ್ತದೆ. ಮನುಷ್ಯನ ಬುದ್ಧಿವಂತಿಕೆ ಮತ್ತು ಚಿಂತನೆಯನ್ನು ಹೆಚ್ಚಿಸ್ತದೆ. ವಿವೇಚನಾಶೀಲತೆಯ ಶಕ್ತಿಯನ್ನು ಹೆಚ್ಚಿಸ್ತದೆ. ಹತ್ತನೇ ಪಾಯಿಂಟ್, ವಿವೇಚನಾಶೀಲ, ವಿವೇಚನೆ ಮಾಡುವಂಥದ್ದು, ಯೋಚನೆ ಮಾಡುವಂತಹ ಒಂದು ಶಕ್ತಿಯನ್ನು ಹೆಚ್ಚು ಮಾಡ್ತದೆ ಅದು. ಹನ್ನೊಂದನೇ ಪಾಯಿಂಟ್, ಸತ್ಯವನ್ನು ಅರಿಲಿಕ್ಕೆ, ಒಬ್ಬ ವ್ಯಕ್ತಿಯು ಸತ್ಯವನ್ನು ಅರಿಲಿಕ್ಕೆ ಅದು ಸಹಾಯ ಮಾಡ್ತದೆ. ಹನ್ನೆರಡನೇ ಪಾಯಿಂಟ್, ಗತಕಾಲದ ಚರಿತ್ರೆಯನ್ನು ಸೃಷ್ಟಿ ಮಾಡಲಿಕ್ಕೆ, ಗತಕಾಲದ ಚರಿತ್ರೆಯನ್ನು ರಚಿಸಲಿಕ್ಕೆ ಅದು ಸಹಾಯ ಮಾಡ್ತದೆ. ಕೊನೆಯದಾದ ಹದಿಮೂರನೇ ಪಾಯಿಂಟ್, ಒಳ್ಳೆಯ ತೀರ್ಮಾನವನ್ನು ತೆಗೆದುಕೊಳ್ಳಲಿಕ್ಕೆ ಸಹಾಯ ಮಾಡ್ತದೆ. ಏನು ಮಾಡ್ತದೆ? ಒಳ್ಳೆಯ ತೀರ್ಮಾನಗಳನ್ನು ತೆಗೆದುಕೊಳ್ಳಲಿಕ್ಕೆ ಸಹಾಯವನ್ನು ಮಾಡುವಂಥದ್ದು. ಇವಿಷ್ಟು ಹದಿಮೂರು ಪಾಯಿಂಟ್ಸ್ಗಳು ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆಗೆ ನೀವು ತಗೊಳ್ಬೇಕು. ತುಂಬಾ ಸುಲಭ ಇದೆ. ಎರಡು ಬಾರಿ ಪಾಯಿಂಟ್ಸ್ಗಳನ್ನು ಹೇಳ್ಕೊಳ್ಳಿ. ನೀವು ಪಾಯಿಂಟ್ಸ್ ಬುಕ್ಕನ್ನು ಮಾಡಿ, ಇವತ್ತಿನಿಂದ ಪಾಯಿಂಟ್ಸ್ ಬುಕ್ಕನ್ನು ಮಾಡಿ. ತುಂಬ ಜನರಿಗೆ ಕನ್ಫ್ಯೂಸ್ ಇದೆ, ಪಾಯಿಂಟ್ಸ್ ಬುಕ್ ಮಾಡಬೇಕಾ, ಪಾಯಿಂಟ್ಸ್ ಬುಕ್ಕಿಂದ ಸಹಾಯ ಆಗ್ತದಾ, ಪಾಯಿಂಟ್ಸ್ ಬುಕ್ ನಮಗೆ ಎಷ್ಟೊಂದು ಸಹಾಯ ಆಗ್ತದೆ, ಪರೀಕ್ಷೆಗೆ ಇದರಿಂದ ಏನೆಲ್ಲ ಉಪಯೋಗ, ನೋಡಿ, ಇದಕ್ಕೆಲ್ಲ ಒಂದು ಉತ್ತರ ಅಂದರೆ ಇದು ಪರೀಕ್ಷೆಗೆ ನೂರಕ್ಕೆ ನೂರು ಶೇಕಡ ಸಹಾಯ ಆಗ್ತದೆ. ಯಾವಾಗ ನೀವು ಈಗಲೇ ಪರೀಕ್ಷೆಗೆ ತಯಾರಿಯನ್ನು ಮಾಡಿಕೊಳ್ಬೇಕು. ಈಗಲೇ ನೀವು ಪರೀಕ್ಷೆಗೆ ತಯಾರಿಯನ್ನು ಮಾಡಿಕೊಳ್ಬೇಕಾದ್ರೆ ನೀವು ಉತ್ತರಗಳನ್ನು ನೇರವಾಗಿ ಕಲಿತೀರಾ, ಟೆಕ್ಸ್ಟ್ ಬುಕ್ಕಲ್ಲೇ ಕಲ್ತುಕೊಂಡು ಹೋಗ್ತೀರಾ ಅಂತಾದರೆ ಇನ್ನೂ ಎರಡು ಮೂರು ತಿಂಗಳು ಪರೀಕ್ಷೆಗೆ ಇರಬೇಕಾದ್ರೆ ನೀವು ಈಗಲೇ ಓದಿ ಇಟ್ಕೊಂಡ್ರೆ ಪರೀಕ್ಷೆಯ ದಿವಸ ನಿಮಗೆ ಅದೆಲ್ಲ ಕೂಡ ಮರ್ತು ಹೋಗಿರ್ತದೆ, ನೆನಪಿಗೆ ಬರುವುದಿಲ್ಲ. ಆದ ಕಾರಣ ಈ ರೀತಿಯ ಒಂದು ಯೋಜನೆಯನ್ನು ಮಾಡಿಕೊಂಡ್ರೆ, ಈ ರೀತಿಯ ಒಂದು ತಯಾರಿಯನ್ನು ಮಾಡಿಕೊಂಡ್ರೆ ನಿಮಗೆ ಪರೀಕ್ಷೆಯ ಹಿಂದಿನ ದಿವಸ ನೀವೇನು ಮಾಡಬೇಕು ಅಂದರೆ ಈ ಪಾಯಿಂಟ್ಸ್ಗಳನ್ನು ಮಾತ್ರ ಓದ್ತಾ ಓದ್ತಾ ಹೋಗುವಂಥದ್ದು. ಈಗ ಆರಂಭದಲ್ಲಿ ತಯಾರಿಯನ್ನು ಮಾಡಬೇಕಾದ್ರೆ ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆ ಅಂತ ಹೆಡ್ಡಿಂಗ್ ಬರೆದು ಅದರಲ್ಲಿ ಇಷ್ಟು ಹದಿಮೂರು ಪಾಯಿಂಟ್ಸನ್ನು ಬರೆದಿಡಿ. ಈ ರೀತಿಯಾಗಿ ಈ ಟೆಕ್ಸ್ಟ್ ಬುಕ್ಕಲ್ಲಿರುವಂತಹ ಎಲ್ಲ ಮುಖ್ಯವಾದಂತಹ ಪ್ರಶ್ನೆಗಳಿಗೆ ಪಾಯಿಂಟ್ಸ್ಗಳನ್ನು ಬರೆದಾಗ ಬರೆದಾದ ನಂತರ ನೀವೇನು ಮಾಡಬೇಕು ಅಂದರೆ ಆ ಪಾಯಿಂಟ್ಸ್ಗಳಲ್ಲಿರುವಂತಹ ವಿವರಣೆಯನ್ನು ಟೆಕ್ಸ್ಟ್ ಬುಕ್ ಓಪನ್ ಮಾಡಿ ಆ ಪಾಯಿಂಟ್ಸ್ಗಳ ವಿವರಣೆ ಏನಿದೆ ಎನ್ನುವಂಥದ್ದನ್ನು ಜಸ್ಟ್ ಓದ್ತಾ ಹೋಗುವಂಥ ಕೆಲಸವನ್ನು ಮಾಡಬೇಕು. ಆ ಪಾಯಿಂಟ್ಸ್ ಒಳಗೆ ಏನೆಲ್ಲ ವಿಷಯ ಬರ್ತದೆ ಎನ್ನುವಂಥದ್ದು ಆಗ ನಿಮಗೆ ಗೊತ್ತಾಗ್ತದೆ. ಆಗ ಎರಡು ಬಾರಿ ಓದಿದಾಗ ಆಯ್ತಲ್ವ. ಮತ್ತೊಂದು ಬಾರಿ ಯಾವಾಗ ಓದಬೇಕು ಅಂದರೆ ಪರೀಕ್ಷೆಯ ಹಿಂದಿನ ದಿವಸ ನೀವೇನು ಮಾಡ್ತೀರಿ ಅಂದರೆ ಎಲ್ಲ ಓಪನ್ ಮಾಡಿ ನೋಡಿ ಓದುವಾಗ ನಮಗೆ ಯಾವುದನ್ನು ಓದಬೇಕು ಬಿಡಬೇಕು ಅಂತ ಗೊತ್ತಾಗೋದಿಲ್ಲ. ಯಾವಾಗ ನಿಮ್ಮಲ್ಲಿ ನಿಮ್ಮ ಕೈಯಲ್ಲಿ ಪಾಯಿಂಟ್ಸ್ ಬುಕ್ ಅಂತ ಇರ್ತದೋ ಆವಾಗ ನೀವು ಅದನ್ನೇ ಹಿಡ್ಕೊಂಡು ಓದ್ತಾ ಹೋಗ್ಬೋದು. ಎಲ್ಲ ಪ್ರಶ್ನೆಗೂ ಪಾಯಿಂಟ್ಸ್ ನಿಮಗೆ ಸರಿಯಾಗಿ ಬರಬೇಕು. ಆ ಪಾಯಿಂಟ್ಸ್ಗಳು ಸರಿಯಾಗಿ ಬಂದಾಗ ಯಾವುದೇ ಪ್ರಶ್ನೆ ಬಂದರೂ ಕೂಡ ನಿಮಗೆ ಎಲ್ಲದಕ್ಕೂ ಕೂಡ ಉತ್ತರ ಬರೀಲಿಕ್ಕೂ ಕೂಡ ಸಹಾಯ ಆಗ್ತದೆ. ಆ ಪಾಯಿಂಟ್ಸ್ಗಳು ನಿಮಗೆ ನೆನಪಾಗ್ತದೆ. ಆ ಪಾಯಿಂಟ್ಸ್ಗಳಿಗೆ ನಿಮ್ಮದೇ ಆದ ವಿವರಣೆಯನ್ನು ಕೊಡ್ತಾ ಹೋಗಿ. ಆ ಪಾಯಿಂಟ್ಸ್ಗಳಿಗೆ ಸಂಬಂಧಪಟ್ಟಂತಹ ವಿವರಣೆಯನ್ನು ನೀವು ಬರಿತಾ ಬರಿತಾ ಅದು ನಿಮಗೆ ನಿಮ್ಮ ಮನಸ್ಸು ಆ ಪಾಯಿಂಟ್ಸಿಗೆ ಬೇಕಾಗಿರುವಂಥ ವಿವರಣೆಯನ್ನು ಕೊಡ್ತಾ ಹೋಗ್ತದೆ. ಯಾಕಂದರೆ ನಮ್ಮ ಮನಸ್ಸು ತುಂಬ ವಿಷಯಗಳನ್ನು ಸಂಗ್ರಹಿಸಿಡ್ತದೆ, ಆದರೆ ನಮಗೆ ಗೊತ್ತಿರೋದಿಲ್ಲ, ನಮಗೆ ಅದು ನೆನಪಿಗೆ ಇಲ್ಲ ಅಂತ ನಾವು ಅಂದ್ಕೊಂಡಿರ್ತೇವೆ. ಆದರೆ ಬರಿತಾ ಹೋದಂತೆ ನಮಗೆ ಅದು ಸಾಕಷ್ಟು ವಿಚಾರಗಳನ್ನು ಕೊಡ್ತಾ ಹೋಗ್ತದೆ. ನಾವು ಬರಿತಾ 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 ಹೋದಾಗ ನೀವು ನೋಡಿ ನಿಮಗೆ ಆ ಒಂದು ಅನುಭವ ಆಗ್ತದೆ. ಪಾಯಿಂಟ್ಸ್ಗಳು ಗೊತ್ತಿರಬೇಕು. ಪಾಯಿಂಟ್ಸ್ಗಳು ಗೊತ್ತಿದ್ದಾಗ ಆ ಪಾಯಿಂಟ್ಸ್ನ ವಿವರಣೆಯನ್ನು ಅದು ಕೊಡ್ತಾ ಹೋಗ್ತದೆ, ನಾವು ಬರಿತಾ ಹೋಗುವಂಥದ್ದು. ಅದರಿಂದ ಪಾಯಿಂಟ್ಸ್ ಬುಕ್ ಮಾಡುವಂಥದ್ದು ತುಂಬಾ ಸಹಾಯ ಆಗ್ತದೆ. ನೂರಕ್ಕೆ ನೂರು ಶೇಕಡ ಪಾಯಿಂಟ್ಸ್ ಬುಕ್ ಮಾಡೋದ್ರಿಂದ ನಿಮಗೆ ಪರೀಕ್ಷೆಗೆ ಆಗುವಾಗ ಯಾವುದೇ ರೀತಿಯ ಚಿಂತೆ ಬರುವುದಿಲ್ಲ, ಯಾವುದೇ ರೀತಿಯ ಟೆನ್ಷನ್ ಕೂಡ ನಮಗೆ ಆಗೋದಿಲ್ಲ.
ಈ ಪಾಯಿಂಟ್ಸ್ ಬುಕ್ಕನ್ನು ಮಾಡಬೇಕಾದ್ರೆ ಸ್ವಲ್ಪ ಅಂದರೆ ಈ ಒಂದು ಪ್ರಶ್ನೆಯನ್ನು ಬರೆದು ಪಾಯಿಂಟ್ಸ್ಗಳನ್ನು ಬರೆಯುವಂಥ ಕೆಲಸ ಇದೆ ಅಷ್ಟೆ. ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆ ಅಂತ ಮೇಲೆ ಬರೆದು ಒಂದನೇ ಪ್ರಶ್ನೆ ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆ ಬ್ರ್ಯಾಕೆಟಲ್ಲಿ ಹಾಕಿ ಹತ್ತು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಅದಕ್ಕೆ ಹದಿಮೂರು ಪಾಯಿಂಟ್ಸ್ಗಳನ್ನು ಬರೀರಿ. ಬರೆದ ನಂತರ ಒಮ್ಮೆ ಓದಿ ನೀವು ಬರೆದಿರುವಂಥ ಪಾಯಿಂಟ್ಸನ್ನು, ಅದನ್ನು ಒಮ್ಮೆ ನೋಡದೆ ಹೇಳಲಿಕ್ಕೆ ಪ್ರಯತ್ನ ಮಾಡಿ, ಅರ್ಥ ಮಾಡ್ಕೊಳ್ಳಿ. ಇದೇ ಪಾಯಿಂಟ್ಸಲ್ಲಿ ಇದ್ದ ಹಾಗೆ ಇರಬೇಕು ಅಂತ ಏನಿಲ್ಲ. ಯಾವಾಗ ಇದ್ದ ಹಾಗೆ ಇರಬೇಕು ನಾವು ಅನ್ನಿಸ್ತೇವೆ. ನಾವು ಚಿಕ್ಕ ತರಗತಿಯಲ್ಲಿರಬೇಕಾದ್ರೆ ಐದನೇ ಕ್ಲಾಸ್ನಲ್ಲಿ, ಮೂರನೇ ಕ್ಲಾಸ್ನಲ್ಲಿ, ಹಾಗೆ ಏಯ್ತ್ ಸ್ಟ್ಯಾಂಡರ್ಡಲ್ಲಿ, ಮತ್ತು ಟೆಂತಿಗೆ ಬಂದಾಗ, ಎಸ್ ಎಲ್ ಸಿಯಲ್ಲಿ ಬಂದಾಗ ನಾವು ಅಲ್ಲಿ ಇದ್ದ ಹಾಗೆ ಇರಬೇಕು ಎನ್ನುವಂತಹ ಕೆಲವು ನಿಯಮಗಳೆಲ್ಲ ಇರ್ತದೆ. ಆದರೆ ನೀವೀಗ ಪದವಿಯನ್ನು ಮಾಡ್ತಾ ಇದ್ದೀರಾ, ಅಲ್ಲಿ ಇದ್ದ ಹಾಗೆ ಇರಬೇಕು ಅಂತೇನಿಲ್ಲ. ಆ ಪಾಯಿಂಟ್ಸ್ ವಿಷಯ ಇದ್ದರೆ ಆಯಿತು. ಈಗ ಜಾಗತಿಕ ಕಾನೂನಿನ ಅರಿವನ್ನು ಬಿಚ್ಚಿಡ್ತದೆ, ಬಿಚ್ಚಿಡ್ತದೆ ಎನ್ನುವಂಥ ವಾಕ್ಯ ಬೇಕು ಅಂತ ಇಲ್ಲ. ಇತಿಹಾಸವು ಜಾಗತಿಕ ಕಾನೂನಿನ ಅರಿವನ್ನು ಮೂಡಿಸ್ತದೆ, ಜಾಗತಿಕ ಕಾನೂನನ್ನು ತಿಳಿಸ್ತದೆ. ಇತಿಹಾಸವು ಜಾಗತಿಕ ಕಾನೂನಿನ ಅರಿವನ್ನು ತಿಳಿಸ್ತದೆ. ಹೇಗೆ ಬೇಕಾದರೂ ಬರಿಬೋದು. ಒಟ್ಟಿನಲ್ಲಿ ಆ ಕಾನೂನಿನ ಅರಿವು ಎನ್ನುವಂಥದ್ದು ನಿಮಗೆ ಆ ಪಾಯಿಂಟ್ಸಲ್ಲಿ ಇರಬೇಕು. ಇತಿಹಾಸವು ಜಾಗತಿಕ ಕಾನೂನು ಎನ್ನುವಂತಹ ವಿಷಯ ಆ ಒಂದು ಪಾಯಿಂಟ್ಸಲ್ಲಿ ಇರಬೇಕು. ಈಗ ವಿ ವಿವೇಚನಾಶೀಲತೆಯ ಶಕ್ತಿಯನ್ನು ಕೊಡ್ತದೆ, ವಿವೇಚನಾಶೀಲತೆಯನ್ನು ನೀಡ್ತದೆ, ಅಥವಾ ವಿವೇಚನಾ ಶಕ್ತಿಯನ್ನು ಹೆಚ್ಚಿಸ್ತದೆ, ಅಥವಾ ವಿವೇಚನಾಶೀಲತೆಯನ್ನು ನಮಗೆ ನೀಡ್ತದೆ. ಯಾವ ರೀತಿ ಕೂಡ ಬರಿಬಹುದು, ಆದರೆ ವಿವೇಚನಾಶೀಲ ಎನ್ನುವಂಥ ವಿಷಯ ಇರಬೇಕು. ಬುದ್ಧಿವಂತಿಕೆ ಮತ್ತು ಚಿಂತನೆಯನ್ನು ಹೆಚ್ಚಿಸ್ತದೆ. ಇತಿಹಾಸವು ಬುದ್ಧಿವಂತಿಕೆ ಮತ್ತು ಚಿಂತನೆಯನ್ನು ಕೊಡ್ತದೆ ಅಂತ ಬರಿಬೋದು. ಇತಿಹಾಸವು ಬುದ್ಧಿವಂತಿಕೆ ಮತ್ತು ಚಿಂತನೆಯನ್ನು ನೀಡ್ತದೆ ಅಂತ ಬರಿಬೋದು, ಹೆಚ್ಚಿಸ್ತದೆ ಅಂತ ಬರಿಬೋದು. ಅದು ಬುದ್ಧಿವಂತಿಕೆ ಮತ್ತು ಚಿಂತನೆಯನ್ನು ನಮಗೆ ಬುದ್ಧಿವಂತಿಕೆ ಮತ್ತು ಚಿಂತನೆಯನ್ನು ಹೆಚ್ಚಾಗ್ತದೆ ಅಂತ ಬರಿಬೋದು. ಹೇಗೆ ಬೇಕಾದರೂ ಬರಿಬೋದು, ಆದರೆ ಬುದ್ಧಿವಂತಿಕೆ ಮತ್ತು ಚಿಂತನೆ ಎನ್ನುವಂಥ ವಿಷಯ ಅದರೊಳಗೆ ಇರಬೇಕು. ಈ ರೀತಿಯಾಗಿ ಅಲ್ಲಿ ಇದ್ದ ಹಾಗೆ ಇರಬೇಕು ಏನೂ ಇಲ್ಲ, ಅದರಲ್ಲಿರುವಂಥ ವಿಚಾರ ಇರಬೇಕಷ್ಟೆ. ಅದರಲ್ಲಿರುವಂತಹ ಮುಖ್ಯವಾದಂಥ ವಿಚಾರ ಆ ಪಾಯಿಂಟ್ಸಲ್ಲಿದ್ದರೆ ಸಾಕು. ಆದ್ದರಿಂದ ಒಮ್ಮೆ ಪಾಯಿಂಟ್ಸನ್ನು ಬರೀರಿ. ಆ ಬರೆದ ನಂತರ ಎರಡು ಬಾರಿ ನೋಡಿಕೊಂಡು ಓದ್ಕೊಳ್ಳಿ. ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆ ಅಂತ ಹೇಳಿ ಆ ಪಾಯಿಂಟ್ಸನ್ನು, ನೀವು ಬರೆದಿರುವಂತಹ ಪಾಯಿಂಟ್ಸನ್ನು ಎರಡು ಬಾರಿ ನೋಡಿ ಓದ್ಕೊಳ್ಳಿ. ಇತಿಹಾಸವು ಜಾಗತಿಕ ಕಾನೂನು ನೀಡ್ತದೆ, ಮಾನವನ ಇತಿಹಾಸ ತತ್ವಗಳನ್ನು ಪೂರ್ಣ ನಿರ್ಣಯಿಸ್ತದೆ, ಜಗತ್ತಿನ ವಿಶ್ವಾಸದೊಂದಿಗೆ ಮಾನವ ಇತಿಹಾಸ ಸಂವಾದವನ್ನು ಅರ್ಥ ಮಾಡಿಸ್ತದೆ, ಓದುಗರಿಗೆ ವೈಚಾರಿಕ ತೃಪ್ತಿ ನೀಡ್ತದೆ, ಅರಿವನ್ನು ಹೆಚ್ಚು ಮಾಡ್ತದೆ, ಬುದ್ಧಿವಂತಿಕೆಯನ್ನು ಹೆಚ್ಚು ಮಾಡ್ತದೆ, ವಿವೇಚನಾ ಶಕ್ತಿಯನ್ನು ಹೆಚ್ಚು ಮಾಡ್ತದೆ. ಈ ರೀತಿಯಾಗಿ ಎರಡು ಮೂರು ಬಾರಿ ಓದ್ಕೊಳ್ಳಿ. ಓದ್ಕೊಂಡ ನಂತರ ನೋಡದೆ ಕಣ್ಣು ಮುಚ್ಚಿ ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆಯಲ್ಲಿ ಬರುವಂಥ ಪಾಯಿಂಟ್ಸ್ಗಳು ಏನು ಅಂತ ಹೇಳ್ತಾ ಹೋಗಿ. ಯಾವ ಪಾಯಿಂಟ್ಸ್ಗಳು ನಿಮಗೆ ನೆನಪಿದೆ ಅದನ್ನು ಹೇಳ್ತಾ ಹೋಗಿ. ಅದು ಆರ್ಡರಲ್ಲಿರಬೇಕು, ಇದೇ ರೀತಿ ಇರಬೇಕು ಏನು ಯಾವ ನಿಯಮವೂ ಇಲ್ಲ. ಯಾವುದನ್ನು ಕೂಡ ಮೊದಲು ಬರಿಬೋದು. ಬುದ್ಧಿವಂತಿಕೆ ಚಿಂತನೆ ಹೆಚ್ಚಿಸ್ತದೆ ಅಂತ ಮೊದಲು ಬರಿಬೋದು. ಕೊನೆಯದಾಗಿ ಇತಿಹಾಸವು ಜಾಗತಿಕ ಕಾನೂನಿನ ಅರಿವನ್ನು ಮೂಡಿಸ್ತದೆ ಅಂತಂತ ಕೂಡ ಬರಿಬೋದು. ಆರ್ಡರ್ ರೀತಿಯಲ್ಲಿ ಬರಿಬೇಕು ಅಂತ ಯಾವುದೇ ನಿಯಮ ಇಲ್ಲ.
ಇದಾದ ನಂತರ ಇದಾದ ಇದಾದ ನಂತರ ಈ ಪಾಯಿಂಟ್ಸೇ ಬರಿಬೇಕು ಎನ್ನುವಂಥ ಸೂತ್ರ ಕೂಡ ಇಲ್ಲ. ಆದ್ದರಿಂದ ಯಾವ ಪಾಯಿಂಟ್ಸನ್ನು ಕೂಡ ಯಾವಾಗ ಬೇಕಾದರೂ ಬರಿಬೋದು ಅಲ್ವಾ? ಅದರಿಂದ ಒಮ್ಮೆ ಅದನ್ನು ಸಂಪೂರ್ಣವಾಗಿ ಕಣ್ಣು ಮುಚ್ಚಿ ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆಯ ಪಾಯಿಂಟ್ಸನ್ನು ಯಾವುದೆಲ್ಲ ನಿಮಗೆ ನೆನಪಿಗೆ ಬರ್ತದೆ ಆ ಪಾಯಿಂಟ್ಸನ್ನು ಹೇಳ್ಕೊಳ್ಳಿ. ಆ ಪಾಯಿಂಟ್ಸ್ಗಳನ್ನು ಹೇಳ್ಕೊಳ್ಳಿ. ಯಾವ ಪಾಯಿಂಟ್ಸ್ಗಳೆಲ್ಲ ನೆನಪಿಗೆ ಬರ್ತದೆ ಎನ್ನುವಂತಹದ್ದನ್ನು ಹೇಳ್ಕೊಳ್ಳಿ. ನಂತರ ಮತ್ತೊಮ್ಮೆ ಯಾವುದು ನೆನಪಿಗೆ ಬರಲಿಲ್ಲ ಎನ್ನುವಂಥದ್ದನ್ನು ಓದ್ಕೊಳ್ಳಿ ಅಷ್ಟೆ. ಅದಾದ ನಂತರ ಮುಂದಿನ ಪ್ರಶ್ನೆಗೆ ಹೋಗುವ. ಮುಂದಿನ ಪ್ರಶ್ನೆಗೆ ಹೋಗಬೇಕಾದ್ರೆ ಯಾವ ಪ್ರಶ್ನೆ ಬರ್ತದೆ ಅಂದರೆ ಇತಿಹಾಸದ ವ್ಯಾಪ್ತಿ. ಇತಿಹಾಸದ ವ್ಯಾಪ್ತಿ ಐದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆಗಳು. ಇದರಲ್ಲಿ ಬಂದಿರುವಂತಹ ಪಾಯಿಂಟ್ಸ್ಗಳು ಒಂದು ಆರು ಏಳು ಪಾಯಿಂಟ್ಸ್ಗಳಷ್ಟು ಇದೆ. ಎಷ್ಟು ಪಾಯಿಂಟ್ಸ್ಗಳು ಕೂಡ ಮಾಡ್ಬೋದು. ಇತಿಹಾಸದ ವ್ಯಾಪ್ತಿ ಈಗ ಐದು ಅಂಕಕ್ಕೆ ಕೇಳ್ತಾರೆ. ಇತಿಹಾಸದ ವ್ಯಾಪ್ತಿಯನ್ನು ವಿವರಿಸಿ ಅಥವಾ ಇತಿಹಾಸದ ವ್ಯಾಪ್ತಿಯನ್ನು ತಿಳಿಸಿ ಅಂತ ಬಂದಾಗ ಆರಂಭದಲ್ಲಿ ಐದು ಅಂಕಕ್ಕೆ ಆದರೆ ಒಂದೂವರೆ ಪುಟದಷ್ಟು ನೀವು ಬರೀಬೇಕಾಗ್ತದೆ. ಮೊದಲು ಸ್ವಲ್ಪ ಪೀಠಿಕೆ ಪರಿಚಯವನ್ನು ಬರೀರಿ, ಅದಾದ ನಂತರ ಅರ್ಥ ಕೂಡ ಬರೀರಿ. ಇತಿಹಾಸ ಅಂತ ಹೇಳಿದ ಕೂಡಲೇ ಎಲ್ಲದಕ್ಕೂ ಅದೇ ರೀತಿಯ ಪರಿಚಯ ಪರಿಚಯ ಮಾಡಬೇಕಾದ್ರೆ ಸ್ವಲ್ಪ ಬದಲಾವಣೆಗಳನ್ನು ಮಾಡಿಕೊಳ್ಳಿ. ಅರ್ಥ ಅಂತ ಬಂದ ಕೂಡಲೇ ಇತಿಹಾಸ ಅಂದರೆ ಗತಕಾಲದ ವಿಚಾರವನ್ನು ತಿಳ್ಕೊಳ್ಳುವಂಥದ್ದು, ಹಿಂದಿನ ಕಾಲದಲ್ಲಿ ನಡೆದು ಹೋದ ಸಂಗತಿಗಳು, ಮಾಡಿದಂಥ ಸ್ಮಾರಕಗಳು, ಅರಮನೆಗಳು, ಎಲ್ಲ ಒಂದು ವಿಚಾರಗಳನ್ನು ಅಧ್ಯಯನ ಮಾಡುವುದೇ ಇತಿಹಾಸದ ಅಧ್ಯಯನ ಅಂತ ಅರ್ಥವನ್ನು ಬರೆಯುವಂಥದ್ದು. ಇತಿಹಾಸದ ವ್ಯಾಪ್ತಿ ಎಲ್ಲಿಯ ತನಕ ಯಾವ ವಿಚಾರಗಳನ್ನೆಲ್ಲ ಅದು ಒಳಗೊಂಡಿದೆ ಎನ್ನುವಂಥದ್ದನ್ನು ಪಾಯಿಂಟ್ಸ್ ರೀತಿಯಲ್ಲಿ ಹೇಳುವುದಾದರೆ, ಮೊದಲನೇ ಪಾಯಿಂಟ್ಸ್, ಅದು ಒಂದು ವಾಸ್ತವಿಕ ವಿಷಯವನ್ನು ತಿಳಿಸ್ತದೆ, ವಾಸ್ತವಿಕ ವಿಷಯವನ್ನು ತಿಳಿಸ್ತದೆ. ಎರಡು, ವೈಜ್ಞಾನಿಕ ಅಲ್ಲದೆ ಕಾಲ್ಪನಿಕ ವಿಷಯ ಕೂಡ ಒಳಗೊಂಡಿದೆ, ವೈಜ್ಞಾನಿಕ ವಿಷಯ ಮತ್ತು ಕಾಲ್ಪನಿಕ ವಿಷಯ. ಮೂರನೇ ಪಾಯಿಂಟ್, ಕಲಾತ್ಮಕ ವಿಷಯಗಳ ಅಧ್ಯಯನ, ಕಲಾತ್ಮಕ ವಿಷಯಗಳ ಅಧ್ಯಯನ. ವಿಮರ್ಶನಾತ್ಮಕ ವಿಷಯ ಮಾಡ್ತದೆ, ವಿಶ್ ವಿಶೇಷಣಾತ್ಮಕ ವಿಮರ್ಶೆ ಮಾಡ್ತದೆ ಮತ್ತು ವಿಶೇಷಣಾತ್ಮಕ ವಿಷಯವನ್ನು ಮಾಡ್ತದೆ. ಅದಾದ ನಂತರ ವಿಜ್ಞಾನ ಮತ್ತು ತಂತ್ರಗಳ ಅಧ್ಯಯನ, ವಿಜ್ಞಾನ ಮತ್ತು ತಂತ್ರಜ್ಞಾನಗಳ ಅಧ್ಯಯನವನ್ನು ಮಾಡ್ತದೆ. ಸಾಮಾಜಿಕ ಜೀವನದ ಬಗ್ಗೆ ಅಧ್ಯಯನ ಮಾಡ್ತದೆ, ರಾಜಕೀಯ ಸಾಧನೆಗಳ ಬಗ್ಗೆ ಅಧ್ಯಯನ ಮಾಡ್ತದೆ, ಆರ್ಥಿಕ ವ್ಯವಸ್ಥೆಯ ಅಧ್ಯಯನ ಮಾಡ್ತದೆ, ಸಾಂಸ್ಕೃತಿಕ ಸಾಧನೆಗಳನ್ನು ಮಾಡ್ತದೆ, ಸಂವಿಧಾನಾತ್ಮಕ ಅಳವಡಿಕೆಯನ್ನು ಮಾಡ್ತದೆ, ಸಾಮಾನ್ಯ ಮನುಷ್ಯನ ಸಾಧನೆಗಳ ಬಗ್ಗೆ ಅಧ್ಯಯನ ಮಾಡ್ತದೆ. ಎಲ್ಲ ವರ್ಗದ ಜನರ ಅಧ್ಯಯನವೇ ಇತಿಹಾಸದ ವ್ಯಾಪ್ತಿ. ಒಂದು ವಾಸ್ತವಿಕತೆ, ಸತ್ಯ ಚಿಂತನೆಗಳ ಅಧ್ಯಯನ ಕೂಡ ಆಗಿರುವಂಥದ್ದು. ತುಂಬ ಪಾಯಿಂಟ್ಸ್ಗಳನ್ನು ಮಾಡ್ಬೋದು ಇತಿಹಾಸದ ಅಧ್ಯಯನದ ವ್ಯಾಪ್ತಿಯಲ್ಲಿ ಬರುವಂಥ ಪಾಯಿಂಟ್ಸ್ಗಳು. ಸಾಧಾರಣ ಎಷ್ಟು ಪಾಯಿಂಟ್ಸ್ಗಳು ಸಿಗ್ತದೆ ಅಂತ ನಾನು ಹೇಳ್ತಾ ಹೋಗ್ತೇನೆ. ಆ ಪಾಯಿಂಟ್ಸ್ಗಳು ಒಂದನೇ ಪಾಯಿಂಟ್, ವಾಸ್ತವಿಕ ವಿಷಯವನ್ನು ತಿಳಿಸ್ತದೆ. ಇತಿಹಾಸವು ಒಂದು ವಾಸ್ತವಿಕ ವಿಷಯವನ್ನು ತಿಳಿಸ್ತದೆ, ಅದು ವೈಜ್ಞಾನಿಕವಾಗಿದೆ, ವೈಜ್ಞಾನಿಕ ಎರಡನೇ ಪಾಯಿಂಟ್. ಮೂರನೇ ಪಾಯಿಂಟ್, ಕಾಲ್ಪನಿಕ ವಿಷಯವನ್ನು ತಿಳಿಸ್ತದೆ, ಕಾಲ್ಪನಿಕ ವಿಷಯವನ್ನು ತಿಳಿಸ್ತದೆ. ನಾಲ್ಕನೇ ಪಾಯಿಂಟ್, ಕಲಾತ್ಮಕ ವಿಷಯಗಳ ಅಧ್ಯಯನವನ್ನು ಮಾಡ್ತದೆ. ಕಲಾತ್ಮಕ ಕಲೆಗಳು ಅಂದರೆ ಈಗ ಸ್ಮಾರಕಗಳಲ್ಲಿ ಅಥವಾ ಒಂದು ದೇವಾಲಯಗಳಲ್ಲಿ ಕಲಾತ್ಮಕ ಕೆತ್ತನೆಗಳು, ನೃತ್ಯ ಮಾಡುವ ರೀತಿಯಲ್ಲಿ ಬೇರೆ ಬೇರೆ ಒಂದು ಸಂಸ್ಕೃತಿಯನ್ನು ತಿಳಿಸುವಂತಹ ಒಂದು ಕಲೆಗಳನ್ನು ಕಾಣುವಂಥದ್ದು, ಅದು ಕಲಾತ್ಮಕ ವಿಷಯಗಳ ಅಧ್ಯಯನ, ನಾಲ್ಕನೇ ಪಾಯಿಂಟ್. ಐದನೇ ಪಾಯಿಂಟ್, ವಿಮರ್ಶನಾತ್ಮಕ ವಿಷಯ. ಆರನೇ ಪಾಯಿಂಟ್, ವಿಶೇಷಣಾತ್ಮಕ ವಿಷಯ. ಒಟ್ಟು ಆರು ಪಾಯಿಂಟ್ಸ್ ಇಲ್ಲಿ ಸಿಕ್ಕಿತು. ಯಾವುದೆಲ್ಲ? ಒಂದು ವಾಸ್ತವಿಕ ವಿಷಯ, ವೈಜ್ಞಾನಿಕ ವಿಷಯ, ಕಾಲ್ಪನಿಕ ವಿಷಯ, ನಾಲ್ಕು ಕಲಾತ್ಮಕ ವಿಷಯ, ಐದು ವಿಮರ್ಶನಾತ್ಮಕ ವಿಷಯ, ಆರು ವಿಶೇಷಣಾತ್ಮಕ ವಿಷಯ, ಏಳು ವಿಜ್ಞಾನ ಮತ್ತು ತಂತ್ರಜ್ಞಾನಗಳ ಅಧ್ಯಯ ಅಧ್ಯಯನ, ಏಳು ವಿಜ್ಞಾನ ಮತ್ತು ತಂತ್ರಜ್ಞಾನಗಳ ಅಧ್ಯಯನ, ಎಂಟು ಮಾನವ ಸಾಮಾಜಿಕ ಜೀವನವನ್ನು ತಿಳಿಸ್ತದೆ, ಒಂಬತ್ತು ರಾಜಕೀಯ ಸಾಧನೆಗಳು, ಹತ್ತು ಆರ್ಥಿಕ ವ್ಯವಸ್ಥೆಯನ್ನು ತಿಳಿಸ್ತದೆ, ಹನ್ನೊಂದು ಸಾಂಸ್ಕೃತಿಕ ಸಾಧನೆಗಳನ್ನು ತಿಳಿಸ್ತದೆ, ಹನ್ನೆರಡು ಸಂವಿಧಾನಾತ್ಮಕ ಅಳವಡಿಕೆ ಕೂಡ ಇದರಲ್ಲಿದೆ, ಹನ್ನೆರಡು ಹದಿಮೂರು ಸಾಮಾನ್ಯ ಮನುಷ್ಯನ ಸಾಧನೆಗಳ ಬಗ್ಗೆ ತಿಳಿಸ್ತದೆ, ಹದಿನಾಲ್ಕು ಎಲ್ಲ ವರ್ಗದ ಜನರ ಅಧ್ಯಯನವನ್ನು ಇತಿಹಾಸದ ಅಧ್ಯಯನ ವ್ಯಾಪ್ತಿಯಾಗಿರ್ತದೆ, ಎಲ್ಲ ವರ್ಗದ ಜನರ ಅಧ್ಯಯನವನ್ನು ಮಾಡುವಂಥದ್ದು. ಹದಿನೈದನೇ ಪಾಯಿಂಟ್, ಒಂದು ವಾಸ್ತವಿಕತೆ, ಸತ್ಯ, ಚಿಂತನೆಗಳ ಅಧ್ಯಯನವನ್ನು ಮಾಡ್ತದೆ. ವಾಸ್ತವಿಕತೆ, ಸತ್ಯ, ಚಿಂತನೆಗಳ ಅಧ್ಯಯನವನ್ನು ಮಾಡ್ತದೆ. ಒಟ್ಟು ಹದಿನ್ ಹದಿನೈದು ಪಾಯಿಂಟ್ಸ್ಗಳು ಸಿಗ್ತದೆ ಇದರಲ್ಲಿ ನೋಡಿ. ಇತಿಹಾಸದ ಅಧ್ಯಯನದ ವ್ಯಾಪ್ತಿಯಲ್ಲಿ ಹದಿನೈದು ಪಾಯಿಂಟ್ಸ್ಗಳು ಸಿಗುವಂಥದ್ದು. ನಿಮಗೆ ಈ ಹದಿನೈದು ಪಾಯಿಂಟ್ಸ್ ಒಂದೂವರೆ ಪುಟ ಬರೀಲಿಕ್ಕೆ ಧಾರಾಳವಾಗಿ ಸಾಕಾಗ್ತದೆ. ಆ ಪಾಯಿಂಟ್ಸ್ಗಳನ್ನೇ ಸ್ವಲ್ಪ ನೀವು ಇತಿಹಾಸದ ಅಧ್ಯಯನದ ವ್ಯಾಪ್ತಿ, ಇತಿಹಾಸದ ವ್ಯಾಪ್ತಿಯು ಒಂದು ವಾಸ್ತಕ ವಾಸ್ತವಿಕ ವಿಷಯವನ್ನು ಒಳಗೊಂಡಿದೆ ಎನ್ನುವಂಥದ್ದು ಒಂದು ಸಾಲುಗಳಷ್ಟು ಬರೆದರೂ ಕೂಡ ಈ ಹದಿನೈದು ಪಾಯಿಂಟ್ಸ್ ಒಂದೂವರೆ ಪುಟದಷ್ಟು ಬರಲಿಕ್ಕೆ ತುಂಬಾ ಸಹಾಯ ಆಗ್ತದೆ. ಸ್ವಲ್ಪ ಸ್ವಲ್ಪ ಅದರ ವಿವರಣೆಯನ್ನು ಕೂಡ ಬರಿತಾ ಹೋಗಿ. ಈ ರೀತಿಯಾಗಿ ಪಾಯಿಂಟ್ಸ್ಗಳನ್ನು ಮಾಡಿಕೊಳ್ಳಿ. ಇದರಲ್ಲಿ ನಾನು ಹದಿನೈದು ಪಾಯಿಂಟ್ಸ್ಗಳನ್ನು ಹೇಳಿದ್ದೇನೆ. ಆ ಪಾಯಿಂಟ್ಸ್ಗಳನ್ನು ಪುನಃ ಪುನಃ ಹೇಳ್ಕೊಳ್ಳಿ. ಅದಾದ ನಂತರ ಪಾಯಿಂಟ್ಸನ್ನು ಬರ್ಕೊಳ್ಳಿ. ಪಾಯಿಂಟ್ಸ್ ಬರೆದ ನಂತರ ನೋಡಿಕೊಂಡು ಎರಡು ಬಾರಿ ಆ ಪಾಯಿಂಟ್ಸ್ಗಳನ್ನು ಹೇಳಿ. ಎರಡು ಬಾರಿ ಆ ಪಾಯಿಂಟ್ಸ್ಗಳನ್ನು ಹೇಳಿದ ನಂತರ ನೋಡದೆ ಯಾವ ಪಾಯಿಂಟ್ಸ್ಗಳೆಲ್ಲ ನಿಮಗೆ ಬರ್ತದೆ, ಯಾವುದೆಲ್ಲ ನಿಮ್ಮಲ್ಲಿ ನೆನಪಲ್ಲಿ ಉಳಿದಿದೆ, ಎಷ್ಟನ್ನು ಅರ್ಥ ಮಾಡ್ಕೊಂಡಿದ್ದೀರಿ ಅಂತ ಗೊತ್ತಾಗಲಿಕ್ಕೆ ಕಣ್ಣು ಮುಚ್ಚಿಕೊಂಡು ಇತಿಹಾಸದ ವ್ಯಾಪ್ತಿಯಲ್ಲಿ ಬರುವಂಥ ವಿಚಾರಗಳು ಅಂತ ಹೇಳಿ ಆ ಪಾಯಿಂಟ್ಸ್ಗಳನ್ನು ನೆನಪು ಮಾಡಿಕೊಳ್ಳಿ. ನೀವು ಬರೆದಿರುವಂತಹ ಪಾಯಿಂಟ್ಸ್ಗಳನ್ನೇ ನಿಮ್ಮ ಕಣ್ಣ ಮುಂದೆಗೆ ತರ್ ತಂದುಕೊಂಡು ನೆನಪು ಮಾಡಿಕೊಳ್ಳಿ.
ಪುಸ್ತಕದಲ್ಲಿ ನೀವು ಬರೆದಿರ್ತೀರಲ್ವ, ಅದನ್ನೇ ನೋಡಿಕೊಂಡು ನೆನಪು ಮಾಡಿಕೊಳ್ಳಿ. ಯಾವುದೆಲ್ಲ ನೆನಪಿಗೆ ಬರ್ತದೆ ಅದನ್ನು ಹೇಳ್ಕೊಳ್ಳಿ. ಬರೆದಿರುವಂಥದ್ದನ್ನು ಚಿಂತೆ ಮಾಡಬೇಡಿ. ಒಮ್ಮೆ ಯಾವುದು ನಿಮಗೆ ನೆನಪಲ್ಲಿ ಇಲ್ ಇರಲಿಲ್ಲ ಎನ್ನುವಂಥದ್ದು ಮತ್ತೆ ಒಮ್ಮೆ ನೋಡ್ಕೊಳ್ಳಿ, ಸಾಕು. ಇಷ್ಟು ಮಾಡಿದರೆ ಈಗಿನ ತಯಾರಿಗೆ ಸಾಕು. ಈ ಒಂದು ತಿಂಗಳ ಕಾಲ ಈ ರೀತಿಯ ತಯಾರಿಯನ್ನು ಮಾಡಿಕೊಂಡ್ರೆ ಖಂಡಿತವಾಗಿಯೂ ಕೂಡ ಪ್ರತಿಯೊಬ್ಬರು ಆರಾಮದಲ್ಲಿ ಒಳ್ಳೆಯ ಅಂಕಗಳ ಜೊತೆಗೆ ಪಾಸಾಗ್ತೀರಾ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.